ಎಲ್ಲರಿಗೂ ನಮಸ್ತೆ. Adishesha Prep Guide YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. Welcome to the session friends. ಇವತ್ತಿನ ಈ ಒಂದು ಸೆಷನ್ನಲ್ಲಿ ನಾವು ಬಾದಾಮಿ ಚಾಲುಕ್ಯರ ಬಗ್ಗೆ ಅಭ್ಯಾಸ ಮಾಡೋಣ. ಬಾದಾಮಿ ಚಾಲುಕ್ಯ ವಂಶದ ಸ್ಥಾಪಕ ಯಾರು? ಆಪ್ಷನ್ಸ್: ರಣರಾಗ, ಒಂದನೇ ಪುಲಕೇಶಿ, ಜಯಸಿಂಹ, ಮಂಗಳೇಶ. ಆನ್ಸರ್ ಜಯಸಿಂಹ. ಈತ ಬಾದಾಮಿ ಚಾಲುಕ್ಯ ವಂಶದ ಸ್ಥಾಪಕ. ಬಾದಾಮಿ ಚಾಲುಕ್ಯರ ರಾಜಧಾನಿ. ಆಪ್ಷನ್ಸ್: ಪ್ರತಿಷ್ಠಾನ, ತಲಕಾಡು, ಐಹೊಳೆ, ಬನವಾಸಿ. ಆನ್ಸರ್ ಐಹೊಳೆ. ಇದು ಆರಂಭದ ರಾಜಧಾನಿ ಅಂತ ಕೇಳಿದ್ರೆ ಐಹೊಳೆ. ಪ್ರಮುಖ ರಾಜಧಾನಿ, ಮುಖ್ಯ ರಾಜಧಾನಿ ಯಾವುದಾಗಿತ್ತು? ಬಾದಾಮಿ ಅಥವಾ ವಾತಾಪಿ. ಬಾದಾಮಿ ಅಥವಾ ವಾತಾಪಿ ಬಾದಾಮಿ ಚಾಲುಕ್ಯರ ರಾಜಧಾನಿ. ಪ್ರತಿಷ್ಠಾನ ಯಾರ ರಾಜಧಾನಿಯಾಗಿತ್ತಂದ್ರೆ ಶಾತವಾಹನರ ರಾಜಧಾನಿ. ತಲಕಾಡು ಗಂಗರ ರಾಜಧಾನಿ. ಬನವಾಸಿ ಕದಂಬರ ರಾಜಧಾನಿ. ಬಾದಾಮಿ ಚಾಲುಕ್ಯರ ರಾಜಲಾಂಛನ. ಆಪ್ಷನ್ಸ್: ಸಿಂಹ, ಹುಲಿ, ನಂದಿ, ಬಲಮುಖ ವರಾಹ. ಆನ್ಸರ್ ಬಲಮುಖ ವರಾಹ. ಇದು ಬಾದಾಮಿ ಚಾಲುಕ್ಯರ ರಾಜ ಲಾಂಛನ. ಸಿಂಹ ಕದಂಬರ ರಾಜಲಾಂಛನ, ಹುಲಿ ಚೋಳರ ರಾಜಲಾಂಛನ, ನಂದಿ ಪಲ್ಲವರ ರಾಜಲಾಂಛನ, ಮೀನು ಪಾಂಡ್ಯರ ರಾಜಲಾಂಛನ, ಹುಲಿಯನ್ನ ಕೊಲ್ಲುತ್ತಿರುವ ಸ್ಥಳ ಬಂದ್ರೆ ಅದು ಹೊಯ್ಸಳರ ಲಾಂಛನ. ವಿಜಯನಗರ ಸಾಮ್ರಾಜ್ಯ ಇವರ ರಾಜಲಾಂಛನ ವರಾಹ. ಗರುಡ ಕೇಳಿದ್ರೆ ಗರುಡ ಯಾರ ರಾಜಲಾಂಛನ ಆಗಿದೆ ಅಂದ್ರೆ ರಾಷ್ಟ್ರಕೂಟ ಮತ್ತೆ ಗುಪ್ತ ಸಾಮ್ರಾಜ್ಯ, ಈ ಎರಡೂ ಸಾಮ್ರಾಜ್ಯಗಳ ಒಂದು ರಾಜಲಾಂಛನ ಗರುಡ. ಮೌರ್ಯರ ರಾಜಲಾಂಛನ ಕೇಳಿದ್ರೆ ಧರ್ಮಚಕ್ರ, ಧರ್ಮಚಕ್ರ ಅಥವಾ ಅಥವಾ ನವಿಲು. ಇದು ಯಾರ ರಾಜಲಾಂಛನ? ಮೌರ್ಯರ ರಾಜಲಾಂಛನ. ಕಲ್ಯಾಣಿ ಚಾಲುಕ್ಯರ ಒಂದು ರಾಜಲಾಂಛನ ಬಲಮುಖ ವರಾಹ ಅಥವಾ ವರಾಹ. ಬಾದಾಮಿ ಚಾಲುಕ್ಯರ ಸೈನ್ಯವನ್ನ ಏನೆಂದು ಕರೆಯುತ್ತಿದ್ದರು? ಆಪ್ಷನ್ಸ್: ಭಾರತ ಬಲ, ಕರ್ನಾಟಕ ಬಲ, ಬಾದಾಮಿ ಬಲ, ಎಲ್ಲವೂ ಸರಿ. ಆನ್ಸರ್ ಕರ್ನಾಟಕ ಬಲ. ಇವರ ಒಂದು ಸೈನ್ಯವನ್ನ, ಬಾದಾಮಿ ಚಾಲುಕ್ಯರ ಸೈನ್ಯವನ್ನ ಕರ್ನಾಟಕ ಬಲ ಅಂತ ಕರಿತಿದ್ರು. ಇದು ರಾಷ್ಟ್ರಕೂಟರ ಶಾಸನಗಳಲ್ಲಿ ಈ ರೀತಿಯಾಗಿ ಕರೆಯಲಾಗಿದೆ. ಯಾರ ಶಾಸನಗಳಲ್ಲಿ? ರಾಷ್ಟ್ರಕೂಟರ ಶಾಸನಗಳಲ್ಲಿ. ಏನೆಂತ? ಚಾಲುಕ್ಯರ ಸೈನ್ಯವನ್ನ ಕರ್ನಾಟಕ ಬಲ ಅಂತ ಕರಿತಿದ್ರಂತ.
ಚಾಲುಕ್ಯ ಮನೆತನದ ನಿಜವಾದ ಸ್ಥಾಪಕ. ಆಪ್ಷನ್ಸ್ ರಣರಾಗ, ಒಂದನೇ ಪುಲಕೇಶಿ, ಜಯಸಿಂಹ, ಮಂಗಳೇಶ. ಆನ್ಸರ್ ಒಂದನೇ ಪುಲಕೇಶಿ. ಈತ ಚಾಲುಕ್ಯ ಮನೆತನದ ನಿಜವಾದ ಸ್ಥಾಪಕ ಮತ್ತೆ ಐತಿಹಾಸಿಕ, ಮೊದಲ ಐತಿಹಾಸಿಕ ದೊರೆ. ಐತಿಹಾಸಿಕ ದೊರೆ ಯಾರು? ಒಂದನೇ ಪುಲಕೇಶಿ. ಒಂದನೇ ಪುಲಕೇಶಿ ಬಗ್ಗೆ ಎಷ್ಟು ಹೇಳಿಕೆಗಳು ಸರಿಯಾಗಿವೆ? ಸಾಲಿವಾಹನ ಶಕೆ ಐದುನೂರ ನಲವತ್ಮೂರರಲ್ಲಿ ಬಾದಾಮಿ ಬಂಡೆ ಶಾಸನವನ್ನು ಕೆತ್ತಿಸಿದನು. ಮಂಗಳೇಶನ ಮಹಾಕೂಟ ಸ್ತಂಭ ಶಾಸನದಲ್ಲಿ ಇವನಿಗೆ ಪ್ರಿಯತನುಜ ಎಂದು ವರ್ಣಿಸಿದೆ. ಸತ್ಯಾಶ್ರಯ, ರಣವಿಕ್ರಮ, ಶ್ರೀ ಪೃಥ್ವಿವಲ್ಲಭ ಬಿರುದುಗಳನ್ನು ಹೊಂದಿದ್ದಾನೆ. ಆಪ್ಷನ್ಸ್ ಒಂದು ಮತ್ತು ಎರಡು ಸರಿ, ಒಂದು ಎರಡು ಮತ್ತು ಮೂರು ಸರಿ, ಒಂದು ಮತ್ತು ಮೂರು ಸರಿ, ಒಂದು ಮಾತ್ರ ಸರಿ. ಆನ್ಸರ್ ಒಂದು ಎರಡು ಮತ್ತು ಮೂರು ಸರಿ. ಈತ ಸಾಲಿವಾಹನ ಶಕೆ ಐದುನೂರ ನಲವತ್ಮೂರರಲ್ಲಿ ಬಾದಾಮಿ ಬಂಡೆ ಶಾಸನವನ್ನು ಕೆತ್ತಿಸ್ತಾನೆ. ಇದರಲ್ಲಿ ಈ ಶಾಸನದಲ್ಲಿ ಈತನಿಗೆ ಚಾಲುಕ್ಯ ವಲ್ಲಭೇಶ್ವರ ಅಂತ ಕರೆಯಲಾಗಿದೆ, ಚಾಲುಕ್ಯ ವಲ್ಲಭೇಶ್ವರ ಅಂತ. ಹಾಗೆ ಮಂಗಳೇಶನ ಮಹಾಕೂಟ ಸ್ತಂಭ ಶಾಸನದಲ್ಲಿ ಇವನಿಗೆ ಪ್ರಿಯತನುಜ ಎಂದು ವರ್ಣಿಸಿದೆ. ಇದರಲ್ಲಿ ಈತ ಮಾಡಿದಂಥ ಅಶ್ವಮೇಧ ಯಾಗಗಳನ್ನ, ಅಶ್ವಮೇಧ ಯಾಗ ಮತ್ತೆ ಹಿರಣ್ಯಗರ್ಭ ಯಾಗಗಳನ್ನ, ಹಿರಣ್ಯಗರ್ಭ ಯಾಗಗಳ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದೆ. ಈತನಿಗೆ ಸತ್ಯಾಶ್ರಯ, ರಣವಿಕ್ರಮ, ಶ್ರೀ ಪೃಥ್ವಿವಲ್ಲಭ ಬಿರುದುಗಳನ್ನ ಹೊಂದಿದ್ದಾನೆ. ಈ ಕೆಳಗಿನವುಗಳಲ್ಲಿ ಎಷ್ಟು ಹೇಳಿಕೆಗಳು ಸರಿಯಾಗಿವೆ? ಒಂದನೇ ಕೀರ್ತಿವರ್ಮನ ಕಾಲದಲ್ಲಿ ಬಾದಾಮಿ ಗುಹಾಲಯ ನಿರ್ಮಾಣ ಆರಂಭ ಆಯಿತು. ದಕ್ಷಿಣ ಕನ್ನಡದ ಅಳುಪರು ನಳರನ್ನ ಸೋಲಿಸಿ ಸಾಮ್ರಾಜ್ಯ ವಿಸ್ತರಣೆ ಮಾಡಿದನು. ಒಂದು ಮಾತ್ರ ಸರಿ, ಎರಡು ಮಾತ್ರ ಸರಿ, ಒಂದು ಮತ್ತು ಎರಡು ಸರಿ, ಒಂದು ಮತ್ತು ಎರಡು ತಪ್ಪು. ಆನ್ಸರ್ ಒಂದು ಮತ್ತು ಎರಡು ಸರಿ. ಚಾಲುಕ್ಯ ವಾಸ್ತುಶಿಲ್ಪ ಪಿತಾಮಹ ಎಂದು ಯಾರನ್ನ ಕರೆಯುತ್ತಾರೆ? ರಣರಾಗ, ಒಂದನೇ ಪುಲಕೇಶಿ, ಜಯಸಿಂಹ, ಮಂಗಳೇಶ. ಆನ್ಸರ್ ಮಂಗಳೇಶ. ಈತನನ್ನ ಚಾಲುಕ್ಯ ವಾಸ್ತುಶಿಲ್ಪದ ಪಿತಾಮಹ ಅಂತ ಕರೀತಾರೆ. ಮಂಗಳೇಶನನ್ನ ಎರಡನೇ ಪುಲಕೇಶಿ ಯಾವ ಕದನದಲ್ಲಿ ಸೋಲಿಸಿದ? ನರ್ಮದಾ ನದಿ ಕದನ, ಎಳವತ್ತು ಸಿಂಬಿಗೆ ಕದನ, ಪುಲ್ಲಲೂರು ಕದನ, ಮುದಗುಂದೂರು ಕದನ. ಆನ್ಸರ್ ಎಳವತ್ತು ಸಿಂಬಿಗೆ ಕದನ. ಇದು ಯಾವ ಶಾಸನದಲ್ಲಿ ಕನ್ ಕಂಡು ಬಂದಿದೆ ಅಂದರೆ ಪೆದ್ದ ವಡಗೂರು ಶಾಸನ. ಪೆದ್ದ ವಡಗೂರು ಶಾಸನದಲ್ಲಿ ಈ ಎರಡನೇ ಪುಲಕೇಶಿ ತನ್ನ ಚಿಕ್ಕಪ್ಪನಾದಂತಹ ಮಂಗಳೇಶನನ್ನ ಎಳವತ್ತು ಸಿಂಬಿಗೆ ಕದನದಲ್ಲಿ ಸೋಲಿಸ್ತಾನೆ. ಪುಲ್ಲಲೂರು ಕದನ ಯಾರ ಮಧ್ಯೆ ನಡೆಯಿತು? ಆಪ್ಷನ್ಸ್ ಎರಡನೇ ಪುಲಕೇಶಿ ಮತ್ತು ಒಂದನೇ ಮಹೇಂದ್ರವರ್ಮ, ಎರಡನೇ ಪುಲಕೇಶಿ ಮತ್ತು ಮಂಗಳೇಶ, ಮಂಗಳೇಶ ಮತ್ತು ಮಹೇಂದ್ರವರ್ಮ, ಒಂದನೇ ಪುಲಕೇಶಿ ಮತ್ತು ಮಹೇಂದ್ರವರ್ಮ. ಆನ್ಸರ್ ಎರಡನೇ ಪುಲಕೇಶಿ ಮತ್ತು ಒಂದನೇ ಮಹೇಂದ್ರವರ್ಮನ ನಡುವೆ ಪುಲ್ಲಲೂರು ಕದನ ನಡೆಯಿತು. ಇದರಲ್ಲಿ ಈ ಎರಡನೇ ಪುಲಕೇಶಿ ಒಂದನೇ ಮಹೇಂದ್ರವರ್ಮನನ್ನ ಸೋಲಿಸಿ ಯಾರನ್ನ? ಎರಡನೇ ಪ ಪುಲಕೇಶಿ ಒಂದನೇ ಮಹೇಂದ್ರವರ್ಮನನ್ನ ಸೋಲಿಸಿ ಏನನ್ನ ವಶಪಡಿಸಿಕೊಳ್ತಾನೆ ಅಂದ್ರೆ ಕಂಚಿಯನ್ನ.
ನರ್ಮದಾ ನದಿ ಕದನ ನಡೆದಿದ್ದು? ಆಪ್ಷನ್ಸ್ ಎರಡನೇ ಪುಲಕೇಶಿ ಮತ್ತು ಹರ್ಷವರ್ಧನ, ಒಂದನೇ ಪುಲಕೇಶಿ ಮತ್ತು ಹರ್ಷವರ್ಧನ, ಮಹೇಂದ್ರವರ್ಮ ಮತ್ತು ಎರಡನೇ ಪುಲಕೇಶಿ, ಮಂಗಳೇಶ ಮತ್ತು ಎರಡನೇ ಪುಲಕೇಶಿ. ಆನ್ಸರ್ ಎರಡನೇ ಪುಲಕೇಶಿ ಮತ್ತು ಹರ್ಷವರ್ಧನ. ಶಾಲಿವಾಹನ ಶಕೆ ಆರುನೂರ ಮೂವತ್ತು ಮೂವತ್ನಾಲ್ಕರ ಅವಧಿಯಲ್ಲಿ ಈ ಎರಡನೇ ಪುಲಕೇಶಿ ಹರ್ಷವರ್ಧನನ ನರ್ಮದಾ ನದಿ ಕದನದಲ್ಲಿ ಸೋಲಿಸ್ತಾನೆ. ಸೋಲಿಸಿ ಪರಮೇಶ್ವರ ಅಂತ ಬಿರುದನ್ನ ಪಡಿತಾನೆ. ಯಾರು? ಎರಡನೇ ಪುಲಕೇಶಿ. ಇದರ ಒಂದು ಮಾಹಿತಿ ಯಾವ ಶಾಸನದಲ್ಲಿ ಕಂಡುಬರುತ್ತೆ ಅಂದ್ರೆ ಐಹೊಳೆ ಶಾಸನ. ಈ ಐಹೊಳೆ ಶಾಸನ ಯಾವ ದೇವಾಲಯದ ಮೇಲಿದೆ ಅಂದ್ರೆ ಮೇಗುತಿ ದೇವಾಲಯ. ಮೇಗುತಿ ದೇವಾಲಯದ ಮೇಲೆ ಈ ಐಹೊಳೆ ಶಾಸನ ಕಂಡು ಬರುತ್ತೆ. ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ? ನರ್ಮದಾ ನದಿ ಕದನದ ಬಗ್ಗೆ ಐಹೊಳೆ ಶಾಸನ ಮತ್ತು ಹುಯೆನ್ ಸ್ಯಾಂಗ್ ಬರವಣಿಗೆಗಳು ಮಾಹಿತಿ ನೀಡಿದೆ. ಒಂದನೇ ಪುಲಕೇಶಿಯು ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಕೊಂಕಣ ಪ್ರದೇಶದ ಗ್ರಾಮಗಳನ್ನು ವಶಮಾಡಿಸಿಕೊಂಡು ತ್ರೈರಾಷ್ಟ್ರಾಧಿಪತಿ ಅಂತ ಬಿರುದನ್ನ ಪಡಿತಾನೆ. ಆಪ್ಷನ್ಸ್ ಒಂದು ಮಾತ್ರ, ಎರಡು ಮಾತ್ರ, ಒಂದು ಮತ್ತು ಎರಡು ಮಾತ್ರ, ಒಂದು ಮತ್ತು ಎರಡು ಸರಿಯಲ್ಲ. ಆನ್ಸರ್ ಒಂದು ಮಾತ್ರ ಸರಿ. ಒಂದು ಮಾತ್ರ ಸರಿ. ಈ ಒಂದನೇ ಪುಲಕೇಶಿ ಅಲ್ಲ, ಎರಡನೇ ಪುಲಕೇಶಿ. ಎರಡನೇ ಪುಲಕೇಶಿಯು ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಕೊಂಕಣ ಪ್ರದೇಶದ ಗ್ರಾಮಗಳನ್ನು ವಶ ಮಾಡಿಕೊಂಡು ತ್ರೈರಾಷ್ಟ್ರಾಧಿಪತಿ ಆಗ್ತಾನೆ. ಈ ನರ್ಮದಾ ನದಿ ಕದನದ ಬಗ್ಗೆ ಹುಯೆನ್ ಸ್ಯಾಂಗ್ ಬರವಣಿಗೆಗಳಲ್ಲಿಯೂ ಕಂಡು ಬಂದಿದೆ, ಹಾಗೆ ಐಹೊಳೆ ಶಾಸನದಲ್ಲಿಯೂ ಇದರ ಒಂದು ಮಾಹಿತಿ ಸಿಗುತ್ತೆ. ಬಾಣಭಟ್ಟ ಬರೆದ ಕೃತಿ ಯಾವುದು? ಹರ್ಷಚರಿತ, ಬಾಣಚರಿತ, ಹರಿವಂಶ, ಕ್ಷಾತ್ರ ಚೂಡಾಮಣಿ. ಆನ್ಸರ್ ಹರ್ಷಚರಿತ. ಬಾಣಭಟ್ಟ ಬರೆದಂತಹ ಕೃತಿ ಹರ್ಷಚರಿತ. ಹರಿವಂಶ ಮತ್ತೆ ಶೂದ್ರಕ, ಹರಿವಂಶ ಮತ್ತೆ ಶೂದ್ರಕ ಈ ಎರಡೂ ಕೃತಿಗಳನ್ನ ಗುಣವರ್ಮ ಬರಿತಾನೆ. ಹಾಗೆ ಕ್ಷಾತ್ರ ಚೂಡಾಮಣಿಯನ್ನ ವಾದಿಭಸಿಂಹ, ವಾದಿಭಸಿಂಹ ಈ ಕ್ಷಾತ್ರ ಚೂಡಾಮಣಿ ಮತ್ತೆ ಇನ್ನೊಂದಿದೆ ಗದ್ಯ ಚಿಂತಾಮಣಿ, ಈ ಎರಡೂ ಕೃತಿಗಳನ್ನ ಬರೆದಿದ್ದು ವಾದಿಭಸಿಂಹ. ಬಾಣಭಟ್ಟ ಬರೆದಿದ್ದು ಹರ್ಷಚರಿತ. ವಾತಾಪಿಕೊಂಡ ಬಿರುದು ಪಡೆದಿದ್ದು ಎರಡನೇ ಪುಲಕೇಶಿ, ಒಂದನೇ ನರಸಿಂಹವರ್ಮ, ಎರಡನೇ ನರಸಿಂಹವರ್ಮ, ಒಂದನೇ ಪುಲಕೇಶಿ. ಆನ್ಸರ್ ಒಂದನೇ ನರಸಿಂಹವರ್ಮ. ಈತನ ಸೈನ್ಯ ಪಲ್ಲವ ಸೈನ್ಯ ಎರಡನೇ ಪುಲಕೇಶಿಯನ್ನ ಎರಡನೇ ಪುಲಕೇಶಿಯ ಸೈನ್ಯವನ್ನ ಯಾವ ಯಾವ ಕದನಗಳಲ್ಲಿ ಅಂದ್ರೆ ಪೆರಿಯಾಲ್, ಪೆರಿಯಾಲ್, ಸೋರಮಾರ ಮತ್ತೆ ಮಣಿಮಂಗಲ ಕದನಗಳಲ್ಲಿ ಮಣಿಮಂಗಲ ಕದನಗಳಲ್ಲಿ ಸೋಲಿಸಿ ಈತ ಯಾವ ಬಿರುದನ್ನ ಪಡಿತಾನೆ ಅಂದ್ರೆ ವಾತಾಪಿಕೊಂಡ. ಇದರ ಮಾಹಿತಿ ಎಲ್ಲಿ ಸಿಗುತ್ತೆ ಅಂದ್ರೆ ಈ ಬಾದಾಮಿಯಲ್ಲಿ ಕಂಡುಬರುವಂತ ಮಲ್ಲಿಕಾರ್ಜುನ ದೇವಾಲಯದಲ್ಲಿ, ಮಲ್ಲಿಕಾರ್ಜುನ ದೇವಾಲಯದಲ್ಲಿ ಇದರ ಬಗ್ಗೆ ಮಾಹಿತಿ ಕಂಡು ಬರುತ್ತೆ.
ಎರಡನೇ ಪುಲಕೇಶಿ ಖುಸ್ರು ಆಸ್ಥಾನಕ್ಕೆ ರಾಯಭಾರಿ ಕಳುಹಿಸಿದ್ದು ಯಾವ ಗುಹೆಗಳಲ್ಲಿ ಕಂಡುಬಂದಿದೆ? ಆಪ್ಷನ್ಸ್ ಅಜಂತಾ ಗುಹೆ, ಬಾದಾಮಿ ಗುಹೆ, ಬಾಗ್ ಗುಹೆ, ಎಲಿಫೆಂಟಾ ಗುಹೆ. ಆನ್ಸರ್ ಅಜಂತಾ ಗುಹೆ. ಅಜಂತಾದ ಒಂದನೇ ಗುಹೆಯಲ್ಲಿ ಕಂಡುಬರುತ್ತೆ. ಅಜಂತಾದ ಒಂದನೇ ಗುಹೆಯಲ್ಲಿ ಇದರ ಬಗ್ಗೆ ಮಾಹಿತಿ ಕಂಡುಬರುತ್ತೆ. ಈ ಕೆಳಗಿನವುಗಳಲ್ಲಿ ಯಾವುದು ಸರಿ? ಐಹೊಳೆ ಶಾಸನ ರಚಿಸಿದವರು ರವಿಕೀರ್ತಿ. ರವಿಕೀರ್ತಿ ತನ್ನನ್ನು ತಾನು ಭಾರವಿ ಮತ್ತು ಕಾಳಿದಾಸನಿಗೆ ಹೋಲಿಸಿಕೊಂಡಿದ್ದಾನೆ. ಆಪ್ಷನ್ಸ್ ಒಂದು ಮಾತ್ರ, ಎರಡು ಮಾತ್ರ, ಒಂದು ಮತ್ತು ಎರಡು ಮಾತ್ರ, ಒಂದು ಮತ್ತು ಎರಡು ತಪ್ಪು. ಆನ್ಸರ್ ಒಂದು ಮತ್ತು ಎರಡು ಸರಿ. ಈತ ಐಹೊಳೆ ಶಾಸನವನ್ನು ರಚಿಸ್ತಾನೆ. ಈ ನರ್ಮದಾ ನದಿ ಕದನದ ಬಗ್ಗೆ ತಿಳಿಸುವಂತಹ ಶಾಸನವೇ ಐಹೊಳೆ ಶಾಸನ. ಈತ ತನ್ನನ್ನು ತಾನು ಭಾರವಿ ಮತ್ತು ಕಾಳಿದಾಸನಿಗೆ ಹೋಲಿಸ್ತಾನೆ. ಬಾದಾಮಿ ವಿಮೋಚಕ ಕಂಚಿಗೊಂಡ ಬಿರುದುಗಳನ್ನು ಹೊಂದಿದ್ದು ಯಾರು? ಎರಡನೇ ವಿಕ್ರಮಾದಿತ್ಯ, ಎರಡನೇ ಪುಲಕೇಶಿ, ಒಂದನೇ ವಿಕ್ರಮಾದಿತ್ಯ, ವಿನಯಾದಿತ್ಯ. ಆನ್ಸರ್ ಒಂದನೇ ವಿಕ್ರಮಾದಿತ್ಯ. ಈತ ಸಾಲಿವಾಹನ ಶಕೆ ಆರುನೂರ ಐವತ್ತೈದರ ಅವಧಿಯಲ್ಲಿ ಕಂಚಿಗೆ ಕಂಚಿಯ ಮೇಲೆ ದಾಳಿ ಮಾಡ್ತಾನೆ. ಪಲ್ಲವ ದೊರೆಯಾದಂಥ ಒಂದನೇ ನರಸಿಂಹವರ್ಮನನ್ನ ಸೋಲಿಸಿ ಒಂದನೇ ನರಸಿಂಹವರ್ಮನನ್ನ ಸೋಲಿಸಿ ಎರಡನೇ ಪುಲಕೇಶಿಯನ್ನ ಸೋಲಿಸಿದಂತಹ ಒಂದನೇ ನರಸಿಂಹವರ್ಮನನ್ನ ಸೋಲಿಸಿ ಬಾದಾಮಿ ವಿಮೋಚಕ ಅಂತ ಬಿರುದು ಪಡಿತಾನೆ. ದೂರ್ಧರಮಲ್ಲ ಎಂಬ ಬಿರುದು ಯಾರಿಗಿತ್ತು? ಎರಡನೇ ವಿಕ್ರಮಾದಿತ್ಯ, ಎರಡನೇ ಪುಲಕೇಶಿ, ಒಂದನೇ ವಿಕ್ರಮಾದಿತ್ಯ, ವಿನಯಾದಿತ್ಯ. ಆನ್ಸರ್ ವಿನಯಾದಿತ್ಯ. ಈತನಿಗೆ ರನ್ನ ರನ್ನ ದೂರ್ಧರಮಲ್ಲ ಎಂಬ ಬಿರುದನ್ನ ನೀಡಿದ್ದಾನೆ. ಯಾರಿಗೆ? ವಿನಯಾದಿತ್ಯನಿಗೆ. ಪಟ್ಟದಕಲ್ಲಿನಲ್ಲಿ ಸಂಗಮೇಶ್ವರ ದೇವಾಲಯವನ್ನ ನಿರ್ಮಿಸಿದವರು ವಿನಯಾದಿತ್ಯ, ವಿಜಯಾದಿತ್ಯ, ಒಂದನೇ ವಿಕ್ರಮಾದಿತ್ಯ, ಎರಡನೇ ವಿಕ್ರಮಾದಿತ್ಯ. ಆನ್ಸರ್ ವಿಜಯಾದಿತ್ಯ. ಈತ ಪಟ್ಟದಕಲ್ಲಿನಲ್ಲಿ ಸಂಗಮೇಶ್ವರ ದೇವಾಲಯ ಅಥವಾ ವಿಜಯೇಶ್ವರ ದೇವಾಲಯ, ಈ ಸಂಗಮೇಶ್ವರ ದೇವಾಲಯಕ್ಕೆ ವಿಜಯೇಶ್ವರ ದೇವಾಲಯ ಅಂತ ಕರೀತಾರೆ. ಇದನ್ನ ಹಾಗೆ ಆಲಂಪುರ್ನಲ್ಲಿರುವಂಥ ಸ್ವರ್ಗ ಬ್ರಹ್ಮ ದೇವಾಲಯವನ್ನ ಸ್ವರ್ಗ ಬ್ರಹ್ಮ ದೇವಾಲಯವನ್ನು ಕೂಡ ಈತನೇ ನಿರ್ಮಾಣ ಮಾಡಿದ್ದು. ಪಲ್ಲವರಿಂದ ಕಟಾಂಗ ಧ್ವಜ ಎಂಬ ರಾಜಚಿಹ್ನೆಯನ್ನ ವಶಪಡಿಸಿಕೊಂಡವನು. ಆಪ್ಷನ್ಸ್ ವಿನಯಾದಿತ್ಯ, ವಿಜಯಾದಿತ್ಯ, ಒಂದನೇ ವಿಕ್ರಮಾದಿತ್ಯ, ಎರಡನೇ ವಿಕ್ರಮಾದಿತ್ಯ. ಆನ್ಸರ್ ಎರಡನೇ ವಿಕ್ರಮಾದಿತ್ಯ. ಈತ ಪಲ್ಲವ ದೊರೆಯಾದಂತಹ ನಂದಿವರ್ಮನ್ ನಂದಿವರ್ಮನನ್ನ ಸೋಲಿಸಿ ಈ ಕಟಾಂಗ ಧ್ವಜ ಎಂಬ ರಾಜಚಿಹ್ನೆಯನ್ನ ವಶಪಡಿಸಿಕೊಳ್ತಾನೆ. ಈತನೇ ಬಾದಾಮಿ ಚಾಲುಕ್ಯರ ಅತ್ಯಂತ ಕೊನೆಯ ಪ್ರಸಿದ್ಧ ದೊರೆ. ಯಾರು? ಎರಡನೇ ವಿಕ್ರಮಾದಿತ್ಯ.
ಚಾಲುಕ್ಯರ ಕಾಲದ ಕಟ್ಟಡಗಳು ಕೆಂಪು ಮರಳುಗಲ್ಲಿನಿಂದ ಮಾಡಿವೆ. ಚಾಲುಕ್ಯರ ಸೈನ್ಯವನ್ನ ಕರ್ನಾಟಕ ಬಲ ಎನ್ನುತ್ತಿದ್ದರು. ಹೆರ್ಜೆಂಕ ಇದು ಷೇರುಗಳ ಮೇಲಿನ ತೆರಿಗೆಯಾಗಿದೆ. ಒಂದು ಮಾತ್ರ, ಎರಡು ಮತ್ತು ಮೂರು ಮಾತ್ರ, ಒಂದು ಎರಡು ಮತ್ತು ಮೂರು ಸರಿ, ಒಂದು ಮತ್ತು ಎರಡು ಸರಿ. ಆನ್ಸರ್ ಒಂದು ಎರಡು ಮತ್ತು ಮೂರು ಸರಿ. ಇವರ ಕಾಲದ ಕಟ್ಟಡಗಳು ಕೆಂಪು ಮರಳುಗಲ್ಲಿನಿಂದ ಮಾಡಿವೆ, ಕರೆಕ್ಟ್. ಇವರ ಸೈನ್ಯವನ್ನ ಕರ್ನಾಟಕ ಬಲ ಎನ್ನುತ್ತಿದ್ದರು. ಹೆರ್ಜೆಂಕ ಇದು ಷೇರುಗಳ ಮೇಲಿನ ತೆರಿಗೆಯಾಗಿದೆ. ಹಾಗೆ ಬೀಳ್ಕೊಡೆ ಅನ್ನೋದು ವ್ಯಾಪಾರ ಮೇಲಿನ ತೆರಿಗೆ, ವ್ಯಾಪಾರ ಮೇಲಿನ ತೆರಿಗೆ. ಪನ್ನಾಯ ಅನ್ನೋದು ವೀಳ್ಯದೆಲೆ ಮೇಲೆ ಹಾಕುವಂತ ತೆರಿಗೆಯಾಗಿದೆ. ಸೊ ಆನ್ಸರ್ is ಒಂದು ಎರಡು ಮತ್ತು ಮೂರು ಸರಿ. ವಿಜಯ ಭಟ್ಟಾರಿಕೆ ಕೃತಿಯನ್ನ ಬರೆದವರು ಮಧುರಾ ವಿಜಯಂ, ಕೌಮುದಿ ಮಹೋತ್ಸವ, ಹರಪಾರ್ವತಿಯ ಶೂದ್ರಕ. ಆನ್ಸರ್ ಕೌಮುದಿ ಮಹೋತ್ಸವ. ವಿಜಯ ಭಟ್ಟಾರಿಕೆ ಕೌಮುದಿ ಮಹೋತ್ಸವ ಕೃತಿಯನ್ನ ಬರೀತಾಳೆ. ಭಾರತೀಯ ದೇವಾಲಯದ ವಾಸ್ತುಶಿಲ್ಪದ ತೊಟ್ಟಿಲು ಐಹೊಳೆ, ಎಲ್ಲೋರ, ಪಟ್ಟದಕಲ್ಲು, ಬಾದಾಮಿ. ಆನ್ಸರ್ ಐಹೊಳೆ. ಭಾರತೀಯ ದೇವಾಲಯದ ವಾಸ್ತುಶಿಲ್ಪದ ತೊಟ್ಟಿಲು ಯಾವುದೆಂದ್ರೆ ಐಹೊಳೆ. ಇವರ ಕಾಲದಲ್ಲಿ ನಿವರ್ತನ, ಮಟ್ಟ, ಕಶ್ಮೆ ಎಂದರೆ? ಆಪ್ಷನ್ಸ್ ತೆರಿಗೆಗಳು, ಭೂಮಾಪನಗಳು, ನಾಣ್ಯಗಳು, ವೃತ್ತಿಗಳ ಹೆಸರು. ಆನ್ಸರ್ ಭೂಮಾಪನಗಳು. ಈ ನಿವರ್ತನ, ಮಟ್ಟ, ಕಶ್ಮೆ ಇವುಗಳೆಲ್ಲ ಈ ಬಾದಾಮಿ ಚಾಲುಕ್ಯರ ಕಾಲದ ಭೂಮಾಪನಗಳಾಗಿದ್ವು. ತೆರಿಗೆಗಳು ಯಾವುವೆಂದರೆ ಹೆರ್ಜಂಕ, ಬೀಳ್ಕೊಡೆ ಮತ್ತು ಪನ್ನಾಯ ಇವು ಇವರ ಕಾಲದ ತೆರಿಗೆಗಳಾಗಿದ್ವು. ಹಾಗೆ ನಾಣ್ಯಗಳನ್ನು ನೋಡಿದರೆ ಗದ್ಯಾಣ, ಹೊನ್ನು ಮತ್ತು ವರಾಹ ಇವು ಚಾಲುಕ್ಯರ ನಾಣ್ಯಗಳಾಗಿದ್ವು. ಹಾಗಾದರೆ ನಿವರ್ತನ, ಮಟ್ಟ, ಕಶ್ಮೆ ಅಂದರೆ ಭೂಮಾಪನಗಳು. ಐಹೊಳೆ ಶಾಸನ ಯಾವ ದೇವಾಲಯದ ಮೇಲಿದೆ? ಲಾಡ್ಖಾನ್ ದೇವಾಲಯ, ದುರ್ಗಾ ದೇವಾಲಯ, ಮೇಗುತಿ ದೇವಾಲಯ, ಹುಚ್ಚಮಲ್ಲಿ ಗುಡಿ. ಆನ್ಸರ್ ಮೇಗುತಿ ದೇವಾಲಯ. ಈ ಮೇಗುತಿ ದೇವಾಲಯದ ಮೇಲೆ ಐಹೊಳೆ ಶಾಸನ ಕಂಡುಬರುತ್ತೆ. ಇವೆಲ್ಲ ದೇವಾಲಯಗಳಿರುವುದು ಐಹೊಳೆಯಲ್ಲಿ. ಐಹೊಳೆಯಲ್ಲಿ ಈ ಎಲ್ಲ ದೇವಾಲಯಗಳು ಕಂಡುಬರ್ತವೆ. ಪರ್ಸಿ ಬ್ರೌನ್ ದ್ರಾವಿಡ ವಾಸ್ತುಶಿಲ್ಪದ ಅತ್ಯುತ್ತಮ ಕೃತಿ ಎಂದು ಯಾವ ದೇವಾಲಯಕ್ಕೆ ಕರೆದಿದ್ದಾರೆ? ಆಪ್ಷನ್ಸ್ ವಿರೂಪಾಕ್ಷ ದೇವಾಲಯ, ಮಲ್ಲಿಕಾರ್ಜುನ ದೇವಾಲಯ, ದುರ್ಗಾ ದೇವಾಲಯ, ಲಾಡ್ಖಾನ್ ದೇವಾಲಯ. ಆನ್ಸರ್ ವಿರೂಪಾಕ್ಷ ದೇವಾಲಯ. ಈ ವಿರೂಪಾಕ್ಷ ದೇವಾಲಯವನ್ನ ಎರಡನೇ ವಿಕ್ರಮಾದಿತ್ಯನ ಮಡದಿಯಾದಂಥ ಲೋಕಮಹಾದೇವಿ ಲೋಕಮಹಾದೇವಿ ನಿರ್ಮಾಣ ಮಾಡ್ತಾಳೆ. ಈ ವಿರೂಪಾಕ್ಷ ದೇವಾಲಯಕ್ಕೆ ಲೋಕೇಶ್ವರ ದೇವಾಲಯ ಅಂತ ಕೂಡ ಕರೀತಾರೆ, ಲೋಕೇಶ್ವರ ದೇವಾಲಯ. ಹಾಗೆ ಈ ಮಲ್ಲಿಕಾರ್ಜುನ ದೇವಾಲಯವನ್ನ ತ್ರೈಲೋಕ್ಯ ಮಹಾದೇವಿ ತ್ರೈಲೋಕ್ಯ ಮಹಾದೇವಿ ನಿರ್ಮಾಣ ಮಾಡ್ತಾಳೆ. ಹಾಗೆ ಈ ಒಂದು ದೇವಾಲಯಕ್ಕೆ ತ್ರೈಲೋಕ್ಯೇಶ್ವರ ಅಂತಾನೂ ಕರೀತಾರೆ, ತ್ರೈಲೋಕ್ಯೇಶ್ವರ. ಫ್ರೆಂಡ್ಸ್, ಈ ಎರಡೂ ದೇವಾಲಯಗಳನ್ನ ನಿರ್ಮಾಣ ಮಾಡಿದವರು ಶಿಲ್ಪಿ ಯಾರಪ್ಪ ಅಂದ್ರೆ ಸ್ಥಪತಿ ಗುಂಡ. ಸ್ಥಪತಿ ಗುಂಡ.
ಕೆಲವೊಂದು ಪುಸ್ತಕಗಳಲ್ಲಿ ಗುಂಡಾಚಾರಿ ಅಂತಾನೂ ಕೊಟ್ಟಿರ್ತಾರೆ. ಮತ್ತು ಈ ಗುಂಡಾಚಾರಿ ಅಥವಾ ಸ್ಥಪತಿ ಗುಂಡನ ಜೊತೆ ಈ ಸರ್ವಸಿದ್ಧಿ ಅನ್ನೋ ಶಿಲ್ಪಿ ಕೂಡ ಸಹಾಯ ಮಾಡಿದ್ದ ಅಂತ ಹೇಳ್ತಾರೆ. ಕೆಲವೊಂದು ಪುಸ್ತಕಗಳಲ್ಲಿ ಮಾಹಿತಿ ಇದೆ. ಈ ಸ್ಥಪತಿ ಗುಂಡನಿಗೆ ತ್ರಿಭುವನಾಚಾರಿ ತ್ರಿಭುವನಾಚಾರಿ ಮತ್ತು ಅನಿವರತಾಚಾರಿ ಅನ್ನೋ ಬಿರುದುಗಳು ಇವೆ. ಅನಿವರತಾಚಾರಿ ಯಾರಿಗೆ? ಸ್ಥಪತಿ ಗುಂಡನಿಗೆ. ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ಸೆಷನ್ ಆಗಿದ್ದು, ಮುಂದಿನ ಸೆಷನ್ನಲ್ಲಿ ಮತ್ತಷ್ಟು ಮಾಹಿತಿಗಳನ್ನು ತೆಗೆದುಕೊಂಡು ಬರ್ತೀನಿ ಅಂತ ಹೇಳ್ತಾ ಈ ಸೆಷನ್ನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.